ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ತೊಂಬತ್ತನೇ ಕ್ವಶನನ್ನು ನೋಡೋಣ. With reference to the Indian polity, consider the following statements. Statement one: the governor of the state is not answerable to any court for the exercise and performance of the power and duties of his or her office. Second statement ಬಂದ್ಬಿಟ್ಟು, no criminal proceedings shall be instituted or continued against the governor during his or her term of office. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, members of state legislature are not liable to any proceedings in any court in respect to anything said within the house. Which of the statement given above are correct ಅಂತ ಹೇಳಿ ಕೇಳಿದ್ದಾರೆ. ಇದು ಡೈರೆಕ್ಟ್ ಕ್ವಶನ್ ಅಂತಲೇ ಕನ್ಸಿಡರ್ ಮಾಡ್ಬೋದು ಪೊಲಿಟಿ ಕ್ವಶನಲ್ಲಿ. ಸೊ ಆರ್ಟಿಕಲ್ ಮುನ್ನೂರ ಅರವತ್ತೊಂದು ಒಂದು ಅದರ ಅಂಡರ್ ಫಸ್ಟ್ ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. Governor of the state is not answerable to any court. So ಯಾವುದೇ ಕೋರ್ಟಲ್ಲಿ ಅವರು ಪ ಏನು ಡ್ಯೂಟೀಸ್ ಮತ್ತು ಎಕ್ಸಸೈ ಅವ್ರ ಪವರ್ಸನ್ನು ಎಕ್ಸಸೈಸ್ ಮಾಡ್ತಾರಲ್ಲ, ಅದು ಕೋರ್ಟಲ್ಲಿ ಅವರು ಆನ್ಸರಬಲ್ ಇರೋದಿಲ್ಲ. ಅದೇ ರೀತಿಯಾಗಿ three sixty one two under ಯಾವುದೇ ಕ್ರಿಮಿನಲ್ ಪ್ರೊಸೀಡಿಂಗ್ಸನ್ನು ಕೂಡ ಗವರ್ನರ್ ಮೇಲೆ ಹಾಕುವಾಗ ಆಗಿಲ್ಲ ಅವರು ಟರ್ಮಲ್ಲಿ ಇರಬೇಕಾದ್ರೆ. ಅದು ಮತ್ತೆ ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ನೂರ ನಲ್ವತ್ತು ನೂರ ತೊಂಬತ್ನಾಲ್ಕು ಎರಡು, ಸೊ ಆ article under under member of the state ಲೆಜಿಸ್ಲೇಚರ್ಸಿಗೂ ಕೂಡ ಅವರು ಏನು ಆ್ಯಕ್ಷನ್ ಮಾಡ್ತಾರಲ್ಲ ಹೇಳ ಹೌಸಲ್ಲಿ, ಅದ್ರ ಮೇಲೆ ಯಾವುದೇ ಕೋರ್ಟ್ ಪ್ರೊಸೀಡಿಂಗ್ಸ್ ಆಗಬಾರ್ದು ಅಂತ ಹೇಳಿ ಅವರಿಗೆ ಒಂದು ಪ್ರೊಟೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಮೂರು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಸ್ಟೇಟ್ಮೆಂಟ್ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.